ವಿನಯ್‌ಗೆ ಕಾರ್ತಿಕ್ ಬಕೆಟ್ ಹಿಡಿಯುತ್ತಿದ್ದಾರೆ. ಫನ್ ಟಾಸ್ಕ್ ಕೂಡ ವೈಲೆಂಟ್ ಆಯಿತು. ಫನ್ ಟಾಸ್ಕ್ನ ಸಖತ್ ಸೀರಿಯಸ್ ಮಾಡಿದ್ದಾರೆ. ಸಂಗೀತ ವಿರುದ್ಧವೇ ಕಾರ್ತಿಕ್ ತಿರುಗಿ ಬಿದ್ದಿದ್ದಾರೆ. ಇದು ಸಂಗೀತಾಗೆ ಇಷ್ಟ ಆಗಿಲ್ಲ. ಬಿಗ್ ಬಾಸ್ನಲ್ಲಿ ಈ ವಾರ ಫನ್ ಟಾಸ್ಕ್ ನೀಡಲಾಗಿದೆ. ಇಡೀ ಮನೆ ಪ್ರಾಥಮಿಕ ಶಾಲೆಯಾಗಿ ಬದಲಾಗಿದೆ. ಈ ಟಾಸ್ಕ್ ಕೂಡ ಗಂಭೀರ ಮಾಡಿದ್ದಾರೆ ಸ್ಪರ್ಧಿಗಳು. ಕಾರ್ತಿಕ್ ಅವರು ಪಾಲಿಟಿಕ್ಸ್ ಕಲಿಸೋ ಟೀಚರ್ ಆಗಿದ್ದಾರೆ. ಅವರು ಸಖತ್ ಗಂಭೀರವಾಗಿ ನಡೆದುಕೊಂಡಿದ್ದಾರೆ. ಫನ್ ಟಾಸ್ಕ್ನ ಸಖತ್ ಸೀರಿಯಸ್ ಮಾಡಿದ್ದಾರೆ. ಸಂಗೀತ ವಿರುದ್ಧವೇ ಅವರು ತಿರುಗಿ ಬಿದ್ದಿದ್ದಾರೆ. ಇದು ಸಂಗೀತಾಗೆ ಇಷ್ಟ ಆಗಿಲ್ಲ. ವಿನಯ್‌ಗೆ ಕಾರ್ತಿಕ್ ಬಕೆಟ್ ಹಿಡಿಯುತ್ತಿದ್ದಾನೆ ಎಂದು ಪ್ರತಾಪ್ ಜೊತೆ ಸಂಗೀತ ಹೇಳಿದ್ದಾರೆ. ಸದ್ಯ ಈ ಪ್ರೋಮೋ ವೈರಲ್ ಆಗಿದ್ದು, ColorsKannada ಹಾಗೂ ಜಿಯೋ ಸಿನಿಮಾದಲ್ಲಿ ಈ ಎಪಿಸೋಡ್ ಇಂದು ಪ್ರಸಾರವಾಗಲಿದೆ. ನಿಮ್ಮ ಪ್ರಕಾರ ವಿನಯ್‌ಗೆ ಕಾರ್ತಿಕ್ ನಿಜಕ್ಕೂ ಬಕೆಟ್ ಹಿಡಿಯುತ್ತಿದ್ದಾರಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thanks for watching.